ಸ್ನೇಹಿತರೆ ನಮಸ್ಕಾರ. ಇವತ್ತು ರಂಗಪಂಚಮಿ, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನಾನಿವಾಗ ಬೆಳಗಾವಿ ಜಿಲ್ಲೆಯ raybag ತಾಲೂಕಿನ Bavan Savadatti ಗ್ರಾಮದಲ್ಲಿದ್ದೀನಿ. ಈ ಗ್ರಾಮದಲ್ಲಿ ಸದ್ಯ ಗ್ರಾಮ ದೇವತೆಯಾದ ಶ್ರೀ ಸುಗಂಧ ದೇವಿಯ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತ ಇಲ್ಲಿ ದನಗಳ ಜಾತ್ರೆಯನ್ನು ಹಮ್ಮಿಕೊಂಡಾರ. ಬೃಹತ್ ಪ್ರಮಾಣದೊಳಗೈತಿ. ಇಲ್ಲಿ ಸೇರಿರೋ ದನಗಳ ಒಂದು ವಿವರವನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ನಮಸ್ಕಾರ ಅಣ್ಣ, ಯಾವೂರಿಂದ ಬಂದಿರಿ?
ನಮಸ್ಕಾರ ರೀ. ಹಿರೇಕೊಡಿ ರೀ.
ಹಿರೇಕೋಡಿ ರೀ.
ಹಾಂ ರೀ.
ಹಾಂ ಹಾಂ, ಚಿಕ್ಕೋಡಿ ತಾಲೂಕಲ್ಲ ರೀ? ಹಾಂ ಹಾಂ, ಇವು ಜೋಡಿ ಅದಾವೆ ರೀ.
ಚಿಕ್ಕೋಡ ತಾಲೂಕು ರೀ. ಹಾಂ, ಜೋಡಿ ಅದಾವ.
ರೈತ್ರನ ಏನು ವ್ಯಾಪಾರಸ್ಥರ?
ರೈತರು ರೀ.
ರೈತ್ರನ ರೀ.
ಹಾಂ ರೀ.
ಹಲ್ಲ ಹಚ್ಚವ್ರೇನ?
ಒಂದು ಹಚ್ಚೈತ್ರಿ, ಒಂದು ಹಚ್ಚಿಲ್ಲ ರೀ.
ಹೌದೇನು ರೀ?
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
1.50 ರೀ.
1,50,000 ರೀ.
ಹಾಂ.
ಕೊಡೋದ್ರಿ?
ಒಂದು 5 ಕಮ್ಮಿ ರೀ. 45 ರೀ.
ಒಂದರ ಒಳಗೆ ಸುದ್ದಿ ಐತ್ರ?
ಏ ಇಲ್ಲ ರೀ, 45 ರೀ.
ಇಲ್ರಿ. 1.47, ಒಂದು 40ರ ಎಡಬಲ್ಲ ರೀ.
ಹಾಂ.
ಹಾಂ ಹಾಂ, ತಮ್ಮ ಹೆಸರೇನು?
ಮಾರುತಿ ರೀ.
ಮಾರುತಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ನೀವು.
99 166 ರೀ.
99 100 166 27 895.
66 ರೀ. 27895 895.
ಮತ್ತು ಯಾವ್ದವ್ರನ್ನ ಇವು ಒಂದೇ ಜೋಡ್ರಿ?
ಎರಡು ರೀ.
ಹಾಂ ಹಾಂ, ಎಲ್ಲ ಫ್ಯಾಮ್ಲಿ ಎಲ್ಲ ಬಂದೈತೆ ರೀ.
ಹಾಂ ರೀ.
ಕಾಕಾನು ಬಂದಾರಲ್ಲ ರೀ.
ಹಾಂ, ಬಂದಾರ ರೀ.
ಬರೋಬ್ಬರ. ಚಾ ಕುಡಿಯತ್ರಿ ಕಾಕ?
ಹಾಂ ರೀ.
ಹಾಂ ರೀ. ಯಾವ್ರಿಂದ ಬಂದ್ರಿ?
ಇಲ್ಲೇ ರೀ ಸೌಂದತ್ತಿನ.
ಇಲ್ಲೇ ಲೋಕಲ್ ರೀ?
ಹಾಂ ರೀ.
ಹಾಂ ಹಾಂ ಹಾಂ, ಇವು ಜೋಡಿ ಅದಾವಲ್ಲ ರೀ ಎತ್ತುಗಳು?
ಜೋಡಿ ಅದಾವೆ ರೀ, ಜೋಡಿ ಅದಾವೆ ರೀ. ಅವು ಎರಡು ಇವು ಎರಡು ಇದಾವೆ ರೀ.
ಹೌದೇನು ರೀ? ಅಷ್ಟ ಎರಡು ಜೋಡಿ ತಂದಂಗೆ ಆತ್ರಿ.
ಅವು ಎರಡು. ಹಾಂ,
ಹಾಂ, ಇವು ಬಾಯಾಗ ಹೆಂಗೆ ಅದಾವ ರೀ ಎತ್ತುಗಳು? ಎತ್ತುಗಳು ರೀ ಊರುಗಳು ಎತ್ತು ರೀ.
ಬಾಯ್ ಮಾಡಿದವ್ರಿ, ಎತ್ತು ಇದಾವೆ ರೀ.
ಬಾಯಿ ಮಾಡ್ಯಾವ್ರಿ?
ಬಾಯ್ ಮಾಡಿದವ್ರಿ.
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 1.10 ಹೇಳ್ತೇವೆ ರೀ.
1,10,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಒಂದು 90 ತನಕ ಬಂದ್ರೆ ಕೊಡೋದೈತೆ ರೀ.
90ರ ಎಡಬಲ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
97 42 40 11 61 1.
97 42 40 11 61. ಅಲ್ಲೆಷ್ಟು ನಡ್ರಿ. ಹಂಗೆ ಚಹಾ ಕುಡ್ಕೋತ ನಡ್ರಿ. ನಿಮಗೆ ಚಹಾ ಕುಡಿದು ನಾವು ತ್ರಾಸ ಕೊಡತ್ತೀವಿ.
ಯಾ ಇಲ್ಲ,
ಇವು ಹಲ್ಲ ಹಚ್ಚವ್ರಿ?
ಇವು ಇಲ್ರಿ ನಾ.
ಇನ್ನೂ ಇಲ್ರಿ.
ಹಾಂ,
ಹಾಂ, ಐದುಲ್ಲಲ್ರಿ ಎತ್ತು?
ಇಲ್ಲ ಇಲ್ಲ, ಅಲ್ಲಿ ನಿಲ್ಸಿ ನಡೀತಿತ್ತು ರೀ.
ಹಾಂ ಹಾಂ ಹಾಂ, ಇವು ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 50,000 ಹೇಳಿದೇನೆ ರೀ.
50,000 ರೀ ಜೋಡಿ ರೀ.
ಹಾಂ ರೀ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡ್ತೀರಿ?
ಅವು ಕೊಡಿದೇವ್ರಿ ಒಂದು 35.
35,000 ಕೊಟ್ಟದ್ರಿ.
ಕೊಡಿದೇವೆ.
ಯಾವ್ರವ್ರು ತೊಗೊಂಡ್ರಿ?
ಅವು ಇದ್ರ ಖಜುನಟ್ಟೆನೆ ಅದ.
ಹಾಂ, ಕಜಗ್ನಟ್ಟಿ ಅವ್ರಿ.
ಹಾಂ
ಹಾಂ ಹಾಂ, ಬರೋಬ್ಬರ. ಇವು ಎರಡು ಜೋಡಿ ಅದಾವ್ರಲ್ಲ ನೀವು?
ಹಾಂ ರೀ.
ಹಾಂ ಹಾಂ, ಯಾವ್ರಿಂದ ಬಂದಿರ?
ದಿಗ್ಗೋಡಿ.
ಚಿಕ್ಕೋಡಿ ರೀ. ಹಾಂ, ಯಾವೂರು?
ದಿಗ್ಗೋಡಿ. ದಿಗ್ಗೇವಾಡಿ.
ದಿಗ್ಗೇವಾಡಿ. ಹಾಂ, ಇವು ಬಾಯಾಗ ಹೆಂಗದವ್ರಿ?
ಆರ್ಲಿದವ್ರಿ.
ಆರಲ್ಲ ರೀ. ಆಯ್ತವ್ರಿ?
ಇಲ್ಲ.
ಇಲ್ರಿ. ಹಾಂ ಹಾಂ, ಭಾರಿ ಅದಾವ್ರಿ, ಚಲೋ ಮೈಸೂರು. ರೈತ್ರೇನು ವ್ಯಾಪಾರಸ್ಥರು?
ರೈತರು.
ರೈತ್ರೇನಾರ. ನಿಮ್ಮ ಮನ್ಯಾಗಿದ್ದ ಎಷ್ಟು ವರ್ಷ ಆತ್ರಿ?
2 ವರ್ಷ ಐತ್ರಲ್ಲ.
2 ವರ್ಷ ರೀ. ಹಾಂ ಹಾಂ, ಬಾಯಾಗ ಹೆಂಗದವ್ರಿ ಅಂದ್ರಿ?
ಆರ್ಲಿ ರೀ.
ಎರಡೂ ರೀ. ಕಿಮ್ಮತ್ತು ಏನು ಹೇಳಿರಿ?
140 ರೀ.
ಆಯ್ತೈತೇನು ರೀ ಇದು?
ಇಲ್ಲ ರೀ.
1,40,000 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಓ ಹೋ, 1,40,000 ಅಂದ್ರಲ್ಲ ನಾ?
ಹೌದು ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
1.30 ರೀ.
ಎಷ್ಟು ರೀ?
1.30.
1.30 ರೀ. ಮೊಬೈಲ್ ನಂಬರ್ ಗೊತ್ತೈತ್ರಿ? ಹೇಳ್ರಲ್ಲ.
63 63 00 14 4 92.
63 63 00 1 ಹಾಂ ರೀ 1492. ಹಾಂ ಹಾಂ, ತಮ್ಮ ಹೆಸರು ರೀ?
ಗಂಗಪ್ಪ ನಗರಳೆ.
ಹೌದು ರೀ, ಆಯ್ತು ಆಯ್ತು, thanks ರೀ.
ಐತ್ಲ.
ಅಣ್ಣ ಎಲ್ಲಿಂದ ಬಂದ್ರೆ?
ನಾವು ಚಿಕ್ಕೋಡಿಂದ ರೀ.
ಚಿಕ್ಕೋಡಿ ರೀ.
ಹ್ಞೂ, ಹಾಂ, ಪ್ರಾಪರ್.
ಪ್ರಾಪರ್ ಚಿಕ್ಕೋಡಿ ಏನಾರ ರೀ? ಅಲ್ಲಿ ಯಾವ್ದು ಹಳ್ಳಿ ರೀ? ಒಂದು ಚಿಕ್ಕೋಡಿ.
ಇಲ್ಲಿ ಚಿಕ್ಕೋಡಿನ.
ಎಷ್ಟು ಜೋಡ್ತಂದ್ರಿ?
ಎಲ್ಲ ನಮ್ಮದು.
ಎಲ್ಲ ರೀ. ಈ ಪೆಂಡಲ್ದೊಳಗೆ ಇರುವ ಎಲ್ಲ ನಿಮ್ಮವನ ರೀ?
ಹಾಂ, ಚಿಕ್ಕೋಡಿ ಸವದತ್ತಿ ಮಿಕ್ಸ್ ಅವ್ರಿ.
ಹಾಂ ಹಾಂ, ಇವು ನೀವು ಹಿಡ್ದಿದ್ದು ಹೆಂಗದವ್ರಿ? ಬಾಯಾಗ ಹಲ್ಲು ಹಚ್ಚವ್ರಿ?
ಇದೊಂದು ಹಲ್, ಇದು ಹಲ್ ಹಚ್ಚಿಲ್ಲ ರೀ, ಅದು ಹಲ್ ಹಚ್ಚೈತಿ.
ಇದು ಹಲ್ಲು ಹಚ್ಚೈತ್ರಿ.
ಹಾಂ,
ಹಾಂ ಹಾಂ, ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇವಕ್ಕೆಲ್ಲ ಒಂದು ವರ್ಷ ಮ್ಯಾಗ ರೀ.
ಒಂದು ಹಾಂ ಹಾಂ, ಒಂದು 1.5 ವರ್ಷ ತನಕ ಇರ್ಬೋದು.
ಹಾಂ, 1 ಲಾಖ ಹೇಳ್ತೇವೆ ರೀ.
ಕಿಮ್ಮತ್ತು ಏನು ಹೇಳಿರಿ? 1 ಲಕ್ಷ ರೀ. ಕೊಡೋದ್ರಿ?
ಅದ್ರಾಗ ಒಂದು 5,000 ರೂಪಾಯಿ ಕಮ್ಮಿ ರೀ.
ಹಾಂ, 90 ಎಡ ಬಲ ಕೊಡ್ತೀರಿ.
ಹ್ಞೂ, ಅನಿಲ್ ಮಾಳೀರ್.
ತಮ್ಮ ಹೆಸರು ರೀ? ಅನಿಲ್ ಅನ್ನ ರೀ. ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹಾಂ ರೀ.
7028352147.
ಹೌದು ರೀ. ಅಲ್ಲಿ ಎಷ್ಟು ಬರಲ್ಲ? ಇವು ನಿಮ್ಮ ಓನರ್ಲ?
ಹಾಂ, ಎಲ್ಲ ನಮ್ಮದು.
ಹೌದ್ರಿ. ಇಲ್ಲಿ ಈ ಕಡೆ ಎಷ್ಟು ಓನರ್? ಇವು ಜೋಡಿ ಅದಾವ್ರಲ್ಲ?
ಹ್ಞೂ, ಇದು ತೋರ್ ಕಾಕ, ಹಿಡ್ರಿ ಕಾಕ, ಈ ಮೈಕ್ ಕೊಡ್ರಿ.
ಹಾಂ, ಕೊಡ್ರಿ ಅವ್ರಿಗೆ ಅನ್ನ.
ಕಾಕ ತೋರ್.
ಓ ಹೋ, ಆಯ್ತೈತ್ರಿ ಇದು. ಏ ನಡಿಯಪ್ಪ, ನಡೆಯೋ ದೇವ್ರ. ಹ್ಞೂ ಸರಿ. ಇವು ಎಷ್ಟು ತಿಂಗಳ ಕರ ಅದಾವ್ರಿ ಹಿರಿಯರ?
ಇದು 1.5 ವರ್ಷದ ಐತಿ ನೋಡ್ರಿ.
ಹಾಂ ಹಾಂ, ಒಂಟಿಗೆ ಐತ್ರಿ ಇದು?
ಹಾಂ, ಒಂದು ಐತ್ರಿ, ಇದೊಂದು ಐತ್ರಿ.
ಹೌದ್ರಿ. ಇವೆರಡು ಜೋಡಿ ಅಲ್ರಿ?
ಜೋಡಿ ಅಲ್ಲ.
ಅಲ್ಲ ಅಲ್ರಿ. ಹಾಂ, ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದು 55 ಹೇಳೇನ್ರಿ.
55,000 ರೀ. ತಮ್ಮ ಹೆಸರು ರೀ?
ಅಜಿತ್ ಕುಂಬಾರ್.
ತಮ್ಮದು ಚಿಕ್ಕೋಡಿ ಏನಾರ ರೀ?
ಎಲ್ಲಿ ಸೌದತ್ತಿ ರೀ.
ಸೌದತ್ತಿ ರೀ, ಲೋಕಲ್ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇದು 50 ಬಂದ್ರೆ ಕೊಡೋಣ ರೀ.
50 ರೀ. ಎಲ್ಲ ಸುಳಿ ಸೂತ್ರ ಬರೋಬ್ಬರ ಐತ್ರಿ.
ಎಲ್ಲ ಚಲೋ ಐತಿ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
97 ರೀ 42 43 79 23.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಭಾರಿ ಐತೆ ಹೇಳ್ರಿ, ಚಂದ ಮೇದ ಐತ್ರಿ. ಮತ್ತು ಇದು ನಿಮ್ದರ್ಲ ಇದು?
ಹ್ಞೂ, ಇದು ನಮ್ದು ರೀ.
ಒಂಚೂರು ಆ ಕಡೆ ಹೋರ್ಲ. ಇದು ಎಷ್ಟು ತಿಂಗಳದೈತ್ರಿ ಕರ?
ಇದು 1.5 ವರ್ಷ ಐತಿ ರೀ ಇದು.
ಇದು 1.5 ವರ್ಷದ ರೀ. ಇದು ಒಂಟಿ ಐತ್ರಿ.
ಹಾಂ, ಒಂಟಿಗೆ ಐತಿ.
ಹಾಂ ಹಾಂ, ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 53 ಹೇಳಿದೇನು ರೀ.
53,000 ರೀ. ಎಷ್ಟು ಬಂದ್ರೆ ಕೊಡೋರಿ?
ಇದು 50 ಬಂದ್ರೆ ಕೊಡೋಣ.
50 ಹಿಡ್ಕೊಂಬಂದ್ರೆ ಕೊಡ್ತೀರಿ. ಇಲ್ಲಿ ಎಷ್ಟು ಬರಲ್ಲ? ಇದು ಒಂಟಿ ಐತ್ರಿ.
ಹಾಂ, ಏ ಐಸ್ತಾ ಐಸ್ತಾ ಕರಿಕಪ್ಪ.
ಇವು ಜೋಡಿದವ್ರಿ ಇವು.
ಜೋಡಿ ಅದಾವನ್ರಿ. ಎಷ್ಟು ತಿಂಗಳ ಕರ ರೀ ನಾವು?
ಇವ ಒಂದು ವರ್ಷದ್ದು, ಒಂದು ವರ್ಷ.
ಒಂದು ವರ್ಷದ್ದು ರೀ. ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಇವ 50 ಹೇಳಿದೀವಿ ರೀ.
50,000 ರೀ.
65 ರೀ.
65,000 ರೀ. ಎಷ್ಟು ಬಂದ್ರೆ ಕೊಡೋರಿ?
ಇವ 50 45 ಬಂದು ಕೊಡ್ರಿ.
50 45 ಬಂದ್ರೆ ಕೊಡ್ತೀರಿ. ಒಟ್ಟು 40ರ ಮುಂದೆ ಬಂದ್ರೆ ವಿಚಾರ ಐತ್ರಿ. ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳ್ರಿ.
97 ರೀ.
ಹಾಂ ರೀ.
4243.
ಹಾಂ ರೀ.
79.
ಹಾಂ ರೀ.
23.
ಹಾಂ, ಅವು ಎತ್ಕೊಳ್ಳೋನು ನಿಮ್ಮ ಓನರ್ಲ?
ಇಲ್ಲ, ಬೇರೆದವ್ರದವ್ರು.
ಹೌದ್ರಿ. ಹಾಂ ಹಾಂ.
ಏ ಗಂಗುಷ ಇವನ ಏ ಬಸವ ನಿರ್ಬಾಯ್.
ಅಣ್ಣ ಬರ್ರಿ ಅಟ. ಬರ್ರಿ.
ಹಿಡಿ.
ಮೈಕ್ ಕೊಡ್ರಿ.
ಕೈ.
ಇದ್ರಿ ಅಣ್ಣ? ಹೌದ್ರಿ. ಇದು Goda Patil, Goda Patil, GODAPATIL. ಎದ್ರಿ ಅಣ್ಣ?
ಓರ್.
ಎದ್ರಿ?
ಹಾಂ, ಎದ್ರು ರೀ.
ಎತ್ಗಳ ಒಂದೇ ಜೋಡ್ ತಂದ್ರೆ ಮತ್ತೆ ಅಂದ್ರ?
ಒಂದೇ ಜೋಡ್ದವ್ರಿ.
ಒಂದೇ ಜೋಡ್ರಿ.
ಹಾಂ ರೀ.
ಬ್ಯಾಗ್ ಹೆಂಗದವ್ರಿ?
ಈ ಸೌಂಡ್ ಮಾಡಿದವ್ರಿ.
ಹಾಂ, ಸಮ ಮಾಡ್ಯಾವ್ರಿ.
ಹಾಂ.
ಹಾಂ, ಹೊಲ ಮನ್ಯಾಗ ದುಡಿಯೋರಲ್ಲ?
ಹಾಂ, ಹೊಲ ಮನೆ.
ಏನು ಶರ್ತಿನೂ ಏನಲ್ರಿ?
ಏ ಇಲ್ಲ ಇಲ್ಲ.
ಹ್ಞೂ, ಕಿಮ್ಮತ್ತು ಏನು ಹೇಳಿರಿ?
ಇವು ಮಾರಿದವ್ರಿ ಈಗ.
ಮಾರ್ಯಾವ್ರಿ?
ಹಾಂ.
ಎಷ್ಟಕ್ಕೆ ರೀ?
1,02,000.
1,02,000 ರೀ.
ಹಾಂ.
ಯಾವ್ರವ್ರು ತೊಗೊಂಡ್ರಿ?
ಇದು ತೆಳಿಕ್ ಲೋಕಾಪುರದವ್ರು ತೊಗೊಂಡಾರ.
ಲೋಕಾಪುರದವ್ರಿ. ಹಾಂ ಹಾಂ. 1,02,000ಗೆ ಇವು ಈ ಎತ್ತುಗಳು ಮಾರಾಟ ಆಗ್ಯಾವಂತ. ಇಲ್ಲಿವ ಸೌದತ್ತಿವ ಇವ ಲೋಕಾಪುರ ಸೈಡ್ದವ್ರು ತೊಗೊಂಡರು. ಕೊಟ್ಟನಗಳು ಇಲ್ಲಿ ಅದಾರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
81234.
ಹಾಂ ರೀ.
81234.
ಹಾಂ ರೀ.
11.
ಹಾಂ ರೀ.
509.
ಹಾಂ ಹಾಂ. ತಮ್ಮ ಹೆಸರು ರೀ?
ಬಾಬಾ ಸಾಬ್ ಮುಚ್ಚಂಡಿ ರೀ.
ಓಕೆ ಅಣ್ಣ, ಎಲ್ಲಿಂದ ಬಂದ್ರಿ?
ನಾವು ಕಾನಟಿಂದ್ರ ರೀ.
ಮೂಡಲಗಿ ತಾಲೂಕು.
ಹಾಂ, ಮೂಡ್ಲಿಕ್ಕೆ ತಾಲೂಕು ಕಾನಟಿ.
ತಮ್ಮ ಹೆಸರು ರೀ?
ಆನಂದ್ ಲಕ್ಕಪ್ಪ ಪೂಜಾರಿ ರೀ.
ಹೌದ್ರಿ.
ಹಾಂ ರೀ.
ಹಾಂ ಹಾಂ. ಇದೇನು ಜಾತಿದ ಐತೇನು?
ಹಾಂ, ಜಾತಿ ರೀ.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು 9 ತಿಂಗಳ ಕರ ಐತ್ರಿ.
9 ತಿಂಗಳದ್ರಿ.
ಹಾಂ ರೀ.
ನೀವು ರೈತರ ಏನು ವ್ಯಾಪಾರಸ್ಥರ?
ಏ, ವ್ಯಾಪಾರಸ್ಥರ.
ವ್ಯಾಪಾರಸ್ಥರ ರೀ. 9 ತಿಂಗಳ ಕರ ರೀ.
ಹಾಂ ರೀ.
ಪ್ರದರ್ಶನಕ್ಕೆ ತಯಾರಾಗ್ಬೋದೇನು?
ಹಾಂ, ಆಗ್ಬೋದು ರೀ.
ಹಾಂ ಹಾಂ ಹಾಂ. ಅದು ಹೆಂಗೆ ಹೇಳ್ತೀರಿ ನೀವು?
ಅಂದ್ರೆ ಮೋತಿ, ಕೊಳ್ಳ, ಮುಖ, ಕಾಲಿಗೆ ಕೈಗೆ ಪಚ್ರಿ.
ಹಾಂ ರೀ. ಹಾಂ ರೀ.
ಎಲ್ಲ.
ಹಾಂ ಹಾಂ. ಇದು ಶರ್ತಿನ ಊರು ಆಗ್ಬೋದ್ರಲ್ಲ?
ಹಾಂ, ಎಲ್ಲ ಆಗ್ಬೋದು.
ಹಾಂ ಹಾಂ, ಬರೋಬ್ಬರ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 60,000 ಹೇಳ್ತೀವಿ ರೀ.
ಕೊಡೋದ್ರಿ?
ಸರ್ದಾರಿ ಬಂದ್ರೆ ಕೊಡೋದ್ರಿ, 40 45 ಮ್ಯಾಗ ಬಂದ್ರೆ ಕೊಡ್ತೀರಿ.
ಒಟ್ಟು 40ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
911.
ಹಾಂ ರೀ.
36.
ಹಾಂ ರೀ.
12.
ಹಾಂ ರೀ.
942.
ಓಕೆ. ಇವೆಲ್ಲ ನಿಮ್ಮ ಓನರ್ಲ್ಲ?
ಹಾಂ, ನಮ್ಮವ್ರಿ.
ಬರಲ್ಲ. ಇವು ಎಷ್ಟು ತಿಂಗಳ ಕರ ಅದಾವ್ರಿ? ಬರ್ರಿ ಅಣ್ಣ ಈ ಕಡೆ.
ವರ್ಷದ ಅದಾವ್ರಿ.
ಒಂದು ವರ್ಷದ್ದು ರೀ.
ಹಾಂ ರೀ.
ಅಲ್ಲಿ ಅವ್ರು ಏನು ಹಿಡಿಬೇಡ್ರಿ, ಹಂಗೆ ನಿಲ್ರಿ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
1,10,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದ ಒಂದು 80 85ರ ಮ್ಯಾಗ ಬಂದ್ರೆ ಕೊಡ್ತೀವಿ.
85ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ.
ಯಾವಾಗ ನೀನು ಬಂದ್ರು ಇವತ್ತು ಬಂದ್ರ?
ನೀನು ಬಂದದ ರೀ.
ಹೌದ್ರಿ. ಇಲ್ಲಿ ಎಷ್ಟು ಬರಲ್ಲ? ಇವು 2 ತಿಂಗಳದ್ದು ಅದಾವ್ರಿ?
ಇವು ವರ್ಷದ.
ಒಂದು ವರ್ಷದ ಮೇಲೆ. ನಡ್ರಿ ಅಣ್ಣ ಆ ಕಡೆ ನೀವು.
ಬರ್ರಿ ನೀನು.
ಅಣ್ಣ ಊರು ಊರು. ಇವು ಕಿಮ್ಮತ್ತು ಏನು ಹೇಳಿರಿ?
85.
85,000 ರೀ.
ಹಾಂ ರೀ.
ಕೊಡೋದ್ರೇನ?
ಅಲ್ಲೇ 70 ರೀ.
70 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಅಣ್ಣನ ನಂಬರ್ ಅಷ್ಟು ಹೇಳ್ರಲ್ಲ. 914802.
1315. ಇವು ಎಷ್ಟು ತಿಂಗಳದ್ದು ಅದಾವೆ ರೀ? ಬರ್ರಿ.
ಇವು ವರ್ಷದ ಅದಾವ ರೀ.
ಒಂದು ವರ್ಷದ ಮ್ಯಾಲೆ ಒಂದು ತಿಂಗಳು 2 ತಿಂಗಳು ಇರ್ಬೋದೇನು ರೀ?
ಹಾಂ ರೀ. ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಅವಕ್ಕೆ?
75 ಹತ್ತು.
75,000 ರೀ. ಕೊಡೋದ್ರಿ? 65 ಬಂದ್ರೆ ಕೊಡ್ತೀರಿ. ಇದು ರೀ ಒಂಟಿಗೆ ಐತೇನು ರೀ?
ಹಾಂ ರೀ.
ಇದು ಎಷ್ಟು ತಿಂಗ್ಳ ಕರ ಐತ್ರಿ? 9 ತಿಂಗಳದ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ? 35,000 ರೀ.
ಹಾಂ.
ಹಾಂ, ಹಾಕ್ರಿ. ಬರ್ರಿ ಅಣ್ಣ, ಆಯ್ತು ಕರದ ಕಡೆ ಬರ್ರಿ. ಕೊಡೋದ್ರಿ ಅಣ್ಣ?
ಕೊಡ್ದು 25 ಬಂದ್ರೆ ಕೊಡ್ತೀರಿ.
25 ಹಿಡ್ಕೊಂಬಂದ್ರೆ ಕೊಡ್ತೀರಿ. ನೀವು ಕಾನಟಿಯವ್ರಣ್ಣ?
ನಾವು ಕನೆಕ್ಟ್ ಅವ್ರಿ.
ಹಾಂ ಹಾಂ. ಆಮೇಲೆ ಅಲ್ಲೇ ಹೋಗಿ ತಿಂದ್ರಿ. ಅವ ಆಚೆ ಕಡೆ ನಿಮ್ಮೂರೇ ಅಲ್ರಿ?
ಇವು ಈರಪ್ಪನ ಅದಾವ್ರಿ.
ಹಾಂ ಅಣ್ಣ, ಇವು ಎಷ್ಟು ತಿಂಗಳ ಕರ ಅದಾವ್ರಿ? ಕಿಮ್ಮತ್ತು ಏನು ಹೇಳಿರಿ? 1,10,000 ರೀ. ಕೊಡೋದ್ರಿ?
ಕೊಡೋದ್ರಿ?
ಹಾಂ ರೀ.
ಕೊಡೋದು 85 ರೀ.
4.20 ರೀ. 4.20 ಹಿಡ್ಕೊಂಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ಮೊಬೈಲ್ ನಂಬರ್ ಹೇಳು.
7026388616. ಹಾಂ ತೋರೇನ.
ಹಾಂ, ಇಲ್ಲಿ ಬರ್ರಿ ಮಾಮ ಬಂದ್ರಿ.
ಹಾಂ ಬರ್ರಿ ಅಣ್ಣ, ನಿಮ್ಮದು ಕಾನಟಿ ರೀ?
ಹಾಂ, ಎಲ್ಲ ಬರ್ರಿ ಮಾವ.
ಹಾಂ ಹಾಂ. ಎಷ್ಟು ಜೋಡ್ ತಂದಿರಿ ಎಲ್ಲರೂ ಸೇರಿ ಒಟ್ಟಾರೆ?
ನಾನು ಒಂದು 10 ಇದ್ದು ರೀ, ಒಂದು 3 ಮಾರ್ಯಾವ್ರಿ.
ಮಾರ್ಯಾವ್ರಿ?
ಹಾಂ ರೀ.
ಹಾಂ ಹಾಂ.
ಇನ್ನೊಂದು 8 ಅದಾವ್ರಿ.
ನೀನು ಬಂದಿರೇನು ರೀ?
ಹಾಂ, ನೀನು ಬಂದು.
ಹೌದ್ರಿ. ಇವು ನಿಮ್ಮವನ ರೀ?
ಹಾಂ, ಇವು ದೋಸ್ತನ್ ರೀ, ನಮ್ಮ ಇಲ್ದಾವ್ರಿ ಏಕಸಾದ ರೀ.
ಹೌದೇನು ರೀ?
ಹಾಂ ರೀ.
ಇವು ಎಷ್ಟು ತಿಂಗಳ ಕರುಗಳು ಇರ್ಬೋದು ರೀ?
ಇವು ಏನ್ರಿ ಒಂದು ವರ್ಷದ ಮ್ಯಾಗಿನದಾವ್ರಿ.
ಒಂದು ವರ್ಷದ ಮ್ಯಾಗಿನ.
ಹಾಂ ರೀ.
ಏನು ರೇಟ್ ಹೇಳಿದ್ದು ಗೊತ್ತೈತ್ರಿ ನಿಮ್ಗೆ?
ಇವು ಒಂದು 10 ಹೇಳ್ತಾರೆ ರೀ.
1,10,000 ರೀ. ಕೊಡೋದ್ರಿ?
ಕೊಡ್ದೊಂದು 80ರ ಮ್ಯಾಗ ಬಂದ್ರೆ ಕೊಡ್ತಾರೆ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ನಂದು ಹೇಳ್ರಿ.
ಹಾಂ ರೀ.
96 ರೀ.
ಹಾಂ ರೀ.
86 47 0493.
ಹಾಂ ರೀ. ಹಾಂ ರೀ. ಹೌದು ರೀ. ನಿಮ್ಮ ಕರುಗಳ ಕಡೆ ಎಟ್ ನಿಲ್ರಲ್ಲ.
ಬರಲ್ಲ.
ಇವು ಜೋಡಿ ಅದಾವೆ ರೀ.
ಹಾಂ, ಇವು ಜೋಡಿದವ್ರಿ.
ಆಚೆ ಕಡೆ ನಿಲ್ರಿ ಅಣ್ಣ. ಇಲ್ಲ ನಾನು ಆ ಕಡೆ ಇಲ್ಲೇ ಇಲ್ಲೇ ಬರ್ರಿ. ಈ ಕಡೆ ಅನ್ಸು ರೀ. ಎಷ್ಟು ತಿಂಗಳದು ಅದಾವೆ ರೀ?
ಇವು ಕರ ಏನ್ರ ಒಂದು 7-8 ತಿಂಗ್ಳದವ್ರಲ್ಲ.
7-8 ತಿಂಗಳದು ರೀ.
ಹಾಂ ರೀ.
ಹಾಂ ಹಾಂ. ಈಚೆ ಕಡೆ ಚಂದ ಐತ್ರಲ್ಲ.
ಹಾಂ, ಕರ ಚಲ್ದವ್ರಿ, ಎರಡು ಕಡೆ ಚಲ್ದವ್ರಿ.
ಹಾಂ ಹಾಂ ಹಾಂ. ಕಿಮ್ಮತ್ತು ರೀ?
ಕಿಮ್ಮತ್ತು ಇವಕ್ಕೆ ಒಂದು 5 ಹೇಳ್ತೀವಿ ರೀ.
ಕೊಡೋದು ರೀ?
ಒಂದು 90ರ ಮಟ್ಟ ಬಂದ್ರೆ ಕೊಡುದ್ರಲ್ಲ.
ಹಾಂ ಹಾಂ. ಆ ಹಿಂದಿನ ನಿಮ್ಮವನ ರೀ?
ಹಾಂ, ಇವು ನಮ್ಮವ್ರಿ.
ಒಂಟಿ ಐತೇನು ರೀ ಅದು?
ಹಾಂ, ಒಂಟೈತ್ರಿ.
ಹಾಂ, ನಡ್ರಿಲ್ಲ ಅಣ್ಣ ಕರದ ಕಡೆ. ಇದು ಎಷ್ಟು ತಿಂಗಳದ ಐತ್ರಿ ಕರ?
ಇದೇನ್ರಿ ಒಂದು 13 ತಿಂಗಳು 14 ತಿಂಗ್ಳದ ಐತ್ರಲ್ಲ.
14 ತಿಂಗಳದ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಕಿಮ್ಮತ್ತು 55 ಹೇಳ್ತೀವಿ ರೀ.
55,000 ರೀ.
ಹಾಂ ರೀ.
ಕೊಡೋದ್ರಿ?
ಒಂದು 40ರ ಮಟ್ಟ ಬಂದ್ರೆ ಕೊಡುನ್ರಲ್ಲ.
40 ರೀ.
ಹಾಂ.
ಹಾಂ ಹಾಂ. ಆದ್ರೆ ಸಾಂದು ಎಷ್ಟು ತಿಂಗಳದ ಐತ್ರಿ ಇದು?
ಇದು ಕರ ಒಂದು 6 ತಿಂಗ್ಳದೈತ್ರಿ.
6 ತಿಂಗಳದ ರೀ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಅದಕ್ಕೆ 32 ರೀ.
32 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ ಅಣ್ಣ?
ಇದು ಕರ ಆತ್ರಲ್ಲ ಒಂದು 22-3 ಬಂದ್ರೆ ಕೊಡ್ತೀವಿ ರೀ.
22 3.
ಹಾಂ ರೀ.
ಹಾಂ ಹಾಂ, ಬರೋಬ್ಬರ. ಅಲ್ಲಿ ಬರ್ರಿ ಅಣ್ಣ ಆ ಕಡೆ.
ಈ ಒಂದು 1.5 ವರ್ಷದ್ದು ಅದಾನ್ರಿ? ಹಾಂ,
ಹಾಂ, ಇವು ಒಂದು 1.5 ವರ್ಷದ ಇಲ್ರಿ, ಇವು ಒಂದು 13-14 ತಿಂಗಳ್ದವ್ರಿ ಹೆಚ್ಚ ಕಡಿಮೆ.
13-14 ತಿಂಗಳದ್ದು ರೀ.
ಹಾಂ ರೀ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವು ಕಿಮ್ಮತ್ತು 1.20 ಹೇಳ್ತಾನೆ ರೀ.
ಕೊಡೋದ್ರಿ?
ಅಲ್ಲ, ಲಾಕದ ಎಡಬಲ ಬಂದ್ರೆ ಕೊಡುದ್ರಿ.
ಎಷ್ಟು ಅಂದ್ರೇನ?
1 ಲಕ್ಷ ರೀ.
1 ಲಕ್ಷ ರೀ.
ಹಾಂ.
ಹಾಂ ಹಾಂ. ಇಲ್ಲಿ ಎಷ್ಟು ಬರ್ರೇನ? ಇವು ಎಷ್ಟು ತಿಂಗಳದ್ದು ಅದಾವೆ ರೀ?
ಇವು ಕರ ಒಂದು 8-9 ತಿಂಗಳ್ದಾವ್ರಿ.
8-9 ತಿಂಗಳದು ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಇವಕ್ಕೆ 85 ಹೇಳ್ತಾನೆ ರೀ.
85 ರೀ.
ಹಾಂ ರೀ.
ಕೊಡೋದ್ರಿ?
ಒಂದು 70ರ ಮಟ್ಟ ಬಂದ್ರೆ ಕೊಡೋಣ ರೀ.
ಹಾಂ ಹಾಂ. ಮುಗ್ದೇನು ರೀ ನಿಮ್ಮ ಕರ್?
ಹಾಂ ರೀ, ಮುಗ್ದು.
ಇನ್ನೊಮ್ಮೆ ನಂಬರ್ ಹೇಳ್ರಣ್ಣ.
96 ರೀ 86 47 04 93.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay okay. ಕನ್ನಡ ಅವ್ರ ನೀವು?
ಹಾಂ, ಕಾನಟ್ಟೆ ರೀ.
ಹಾಂ.